ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದರ್ರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ಹೂಕೋಸಿನ ಪಲ್ಯ ರೀ 10 ನಿಮಿಷನ್ಯಾಗ ರೀ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡ್ತೇನೆ ರೀ. ಹಂಗೆ ಈ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರೀ ಯಾವ ಥರ ಮಾಡೇನಂತೇಳಿ ತೋರಿಸ್ತೇನೆ ರೀ. ಒಂದು ಪಾತ್ರೆ ಇಟ್ಟೇನಿ ರೀ. ಪಾತ್ರೆನ ಚೆನ್ನಾಗಿ ಕಾಯಬೇಕು. ಕಾದ ನಂತರ ಎಣ್ಣೆ ಹಾಕೇನ್ರಿ. ಎಣ್ಣೆ ಭೀ ಚೆನ್ನಾಗಿ ಕಾದ ನಂತರ ಒಗ್ಗರ್ಣಿಗಂತೂ ಸಾಸಿವೆ, ಜೀರಿಗೆ, ಆಮೇಲೆ ಕರಿಬೇವು ರೀ. ಇದೆಲ್ಲ ಚಟಪಟ ಅನ್ಬೇಕ್ರಿ. ಆಮೇಲೆ ಒಂದು ಈರುಳ್ಳಿ ತೊಗೊಂಡೇನ್ರಿ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಈ ಪಲ್ಯಗಳು ರೀ ಯಾವ ಥರ ಮಾಡ್ಬೇಕಂತಂದ್ರೆ ನೀವು ಮಾಡೋರಿದ್ರಿಂದ ಬೆಳಿಗ್ಗೆ ಬೇಗನೆ ನೀವು ರಾತ್ರಿನ ಅದನ್ನೆಲ್ಲ ಸೋಸಿ ಇಟ್ಕೊಂಡು ಬಿಡ್ಬೇಕ್ರಿ. ಯಾಕಂದ್ರೆ ಹುಳ ಅದು ಎಲ್ಲ ಇರ್ತಾವು. ನೀವು ರಾತ್ರಿ ಬೇಗ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡು ಬಿಟ್ರಿ ಅಂದ್ರೆ ಬೆಳಿಗ್ಗೆ ಮಾಡೋಕೆ ಈಜಿ ಆಗ್ತೈತಿ. ನಾನು ಇಲ್ಲಿ ಬೆಳಿಗ್ಗೆ ಒಂದು ಸ್ವಲ್ಪ ಬಿಸಿನೀರಿನಾಗ ಹಾಕೀನಿ ರೀ. ಅದನ್ನ ಬಿಸಿನೀರಾಗ ಹಾಕೀನಿ ನೋಡ್ರಿ. ಇವಾಗ ಚೆನ್ನಾಗೆಲ್ಲ ತೊಳೆದ್ಬಿಟ್ಟು ಇವಾಗ ಇದೇನು ಒಗ್ಗರಣೆ ಮಾಡೇನ್ರಲ್ಲ ಅದಕ್ಕೆ ಹಾಕಾಕತ್ತೀನಿ. ಇದಕ್ಕೆ ಇದು ಹಾಕಿದ ಬಳಿಕ ಒಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಹಂಗೆ ನೀವು ಖಾರ ಉಪ್ಪು ಹಾಕಿಬಿಟ್ರಿ ಅಂದ್ರೆ ಅಷ್ಟೊಂದು ಟೇಸ್ಟ್ ಬರಂಗಿಲ್ಲ ಇದು ಪಲ್ಯ. ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕ್ರಿ. ಸ್ವಲ್ಪ ಏನು ಮಾಡತ್ತೀನಿ ಅಂದ್ರೆ ಫ್ರೈ ಮಾಡ್ಕೊಕತ್ತೀನಿ. ಯಾವುದೇ ತರಕಾರಿಗಳ ನೀವು ಪಲ್ಯ ಮಾಡ್ಬೇಕಂತಂದ್ರೆ ಬೇಗನ ಖಾರ ಉಪ್ಪು ಹಾಕಿ ನೀರು ಹಾಕಿಬಿಟ್ರಿ ಅಂದ್ರೆ ಅದು ಟೇಸ್ಟ್ ಬರಂಗಿಲ್ಲ. ಸ್ವಲ್ಪ ಈ ಥರ ನೋಡ್ರಿ ಫ್ರೈ ಮಾಡ್ಕೊಂಬಿಟ್ರಿ ಅಂದ್ರೆ ಚೆನ್ನಾಗಿ ಪಲ್ಯ ಟೇಸ್ಟ್ ಕೂಡ ಮಸ್ತ್ ಬರ್ತೈತಿ ನೋಡ್ರಿ. ಈ ಥರ ಎಲ್ಲ ಚಂದ ಫ್ರೈ ಆದ ಬಳಿಕ ನಾನು ಟೊಮೆಟೊ ರೀ ಕಟ್ ಮಾಡಿ ಹಾಕಾನಿಲ್ಲ ಇಲ್ಲಿ. ಕಟ್ ಮಾಡಿ ಹಾಕೋದ್ಕಿಂತ ಒಂದು ತುರಿಯೋ ಮಣಿ ಇರ್ತೈತ್ಲ, ನೀವು ತುರಿದ್ಬಿಟ್ಟು ಹಾಕ್ಬೇಕ್ರಿ. ತುರಿದ್ಬಿಟ್ಟು ಹಾಕಿಬಿಟ್ರಿ ಅಂದ್ರೆ ಟೊಮೆಟೊದು ಏನು ರಸ ಇರ್ತೈತ್ರಲ್ಲ ಎಲ್ಲ ಕಡೆ ಸ್ಪ್ರೆಡ್ ಆಗ್ತೈತಿ, ಅಂದ್ರೆ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗ್ತೈತಿ. ಈ ಟೊಮೆಟೊ ಹಾಕಿ ಹಂಗೆ ಮಟ್ಟೆ ಮಟ್ಟೆ ಕಟ್ ಮಾಡಿ ಹಾಕಿಬಿಟ್ರಿ ಅಂದ್ರೆ ಅದು ರಸ ಅಲ್ಲೇದಲ್ಲೇ ಕೂತ್ ಬಿಡ್ತೈತಿ. ಈ ಥರ ನೀವು ಟೊಮೆಟೊ ಪೇಸ್ಟ್ ಹಾಕೋದ್ರಿಂದ ಟೇಸ್ಟ್ ಮಸ್ತ್ ಬರ್ತೈತಿ. ಇವಾಗ ನೋಡ್ರಿ ಟೊಮೆಟೊ ಕೂಡ ಎಲ್ಲ ಹಸಿ ವಾಸನೆ ಹೋಗ್ಬೇಕ್ರಿ. ಇದು ಕೂಡ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮ್ಗೆ ಟೊಮೆಟೊ ಜಾಸ್ತಿ ತಿನ್ನೋರು ಬೇಕಾದ್ರೆ ನೀವು ಎರಡು ಕೂಡ ನೀವು ಟೊಮೆಟೊ ಪೇಸ್ಟ್ ಮಾಡಿ ಹಾಕೋಬೋದು. ನಾನು ಇಲ್ಲಿ ಬೀಜ ತೆಗೆದ್ಬಿಟ್ಟು ಒಂದು ಟೊಮೆಟೊ ಪೇಸ್ಟ್ ಹಾಕೀನಿ ರೀ. ಇವಾಗ ನೋಡ್ರಿ ಎಲ್ಲ ಚೆನ್ನಾಗಿ ಫ್ರೈ ಆಗೈತ್ರಿ. ಈಗ ಇವಾಗ ಇದಕ್ಕೆ ಸ್ವಲ್ಪ ಮಸಾಲೆಗಳನ್ನು ಹಾಕೋಣ ರೀ. ನಾನಿಲ್ಲಿ ಬೇಳೆ ಅದು ಏನು ಹಾಕಾನಿಲ್ಲ ರೀ. ನಿಮ್ಗೆ ಬೇಕಾತಂದ್ರೆ ಚನ್ನಂಗಿ ದಾಳು ಅಂತಾರಲ್ಲ, ಅವತ್ತೊಂದು ಸ್ವಲ್ಪ ನೆನೆ ಹಾಕಿಬಿಟ್ಟು ಕೂಡ ಹಾಕ್ಬೋದು ರೀ. ಅಥವಾ ತೊಗರಿ ಬೇಳೆ ನೆನೆ ಇಟ್ಟ ರಾತ್ರಿ ನೀವು ಬೆಳಿಗ್ಗೆ ಹಾಕ್ಬೋದು ರೀ. ಇವಾಗ ನೋಡ್ರಿ ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಕೊತ್ತಂಬರಿ ಪೌಡರ್ ರೀ, ಆಮೇಲೆ ಸ್ವಲ್ಪ ಗರಂ ಮಸಾಲ, ಎಲ್ಲ ಭೀ ಸ್ವಲ್ಪ ಸ್ವಲ್ಪ ಮಸಾಲೆ ಏನೇನು ಇರ್ತೈತ್ರಲ್ಲ ಮನ್ಯಾಗ ಅದನ್ನು ಹಾಕೋದ್ರಿ.
ಕೊತ್ತಂಬರಿ ಪೌಡರು ಮತ್ತು ಜೀರಿಗೆ ಪೌಡರು, ಅರ್ಶಿನ ಪುಡಿ ಮತ್ತು ಒಂದು ಸ್ವಲ್ಪ ಗರಂ ಮಸಾಲ. ಮತ್ತು ಲಾಸ್ಟಕ್ಕೆ ಮನ್ಯಾಗ ರೀ ನಮ್ಮ ಉತ್ತರ ಕರ್ನಾಟಕದ ಕಡೆ ಖಾರ ಮಸಾಲೆ ಕೂಡ್ಸಿರ್ತೇವೆ ರೀ. ಹಾಗೆ ನಮ್ಮ ಒಣ ಖಾರ ಹಾಕಂಗಿಲ್ಲ, ಸ್ವಲ್ಪ ಮಸಾಲೆ ಕೂಡ್ಸಿ ಇಟ್ಕೊಂಡಿರ್ತೇವೆ. ಅದನ್ನ ಇಲ್ಲಿ ನಿಮ್ಗೆ ಖಾರ ಎಷ್ಟು ಬೇಕ್ರಲ್ಲ ಅಷ್ಟು ಹಾಕೋರಿ. 1.5 ಸ್ಪೂನ್ ಆಗೋಷ್ಟು ಹಾಕೀನಿ. ಎಲ್ಲ ಮಸಾಲೆಗಳನ್ನು ಅರ್ಧ ಅರ್ಧ ಟೀ ಸ್ಪೂನ್ ಹಾಕೇನಿ. ಆಮೇಲೆ ಮೇಲ್ಗಡೆ ರೀ ಕೊತ್ತಂಬರಿ ಇಷ್ಟೇ ರೀ. ಇಷ್ಟು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಬೇಗನ ಆಗ್ತೈತಿ, ಭಾಳ ಟೈಮ್ ಕೂಡ ತೊಗೊಂಗಿಲ್ಲ ರೀ. 10 ನಿಮಿಷನ್ಯಾಗ ಅಂದ್ರೆ ರೆಡಿ ಆಗ್ತೈತಿ. ಮತ್ತು ಟೇಸ್ಟ್ ಕೂಡ ಅಷ್ಟು ಮಸ್ತ್ ಬರ್ತೈತಿ. ನಾವು ಟೊಮೆಟೊ ಪೇಸ್ಟ್ ಹಾಕಿರ್ತೀವ್ರಲ್ಲ, ಮತ್ತು ಎಲ್ಲ ಮಸಾಲೆ ಸ್ವಲ್ಪ ಸ್ವಲ್ಪ ಹಾಕಿರ್ತೀವಿ, ಚೆನ್ನಾಗಿ ಆಗ್ತೈತಿ ನೋಡಿರಿ. ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಇನ್ನು ಸ್ವಲ್ಪ ಕುದಿಬೇಕ್ರಲ್ಲ, ಇನ್ನೂ ಒಂದು ಸ್ವಲ್ಪ ಇನ್ನೊಂದು ಐತ್ರಿ, ಒಂದು ಜರಾನ ಬೆಲ್ಲ ಕೂಡ ಹಾಕ್ಬೇಕ್ರಿ. ನೀರು ಎಷ್ಟು ಬೇಕ್ರಲ್ಲ ಅಷ್ಟು ನೋಡ್ಕೊಂಡು ಹಾಕಿಬಿಟ್ಟು ಒಂದು ಚೂರು ಬೆಲ್ಲ ಕೂಡ ಹಾಕೇನ್ರಿ. ಇನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಒಂದು 2-3 ನಿಮಿಷ ಕುದಿಲ್ರಿ. ನೋಡಿರಿ ಎಷ್ಟು ಮಸ್ತ್ ಕಾಣಕತ್ತೈತಿ. ಭಾಳ ಸಿಂಪಲ್ ಐತ್ರಿ, ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ ಹಾಗೆ ವಿಡಿಯೋಗೆ ಲೈಕ್ ಮಾಡಿರಿ. ಎಲ್ರಿಗೂ ಬಾಯ್ ಬಾಯ್.